ನಗರ ಊರಿಗೆ ಹೇಳಿದ್ವಿ ಬ್ಯಾರಿಕೇಡ್ ಹಾಕೊಳ್ಲಿಕ್ಕೆ ಮತ್ತೆ ಸೈಡ್ ಹೆಲ್ಪ್ ಇರ್ತಾರಂತ ಹೇಳಿದೀನಿ ಕ್ರಮ ತಗೊಂಡಿದ್ದೀನಿ ಈಗೇನು ಸ್ವಲ್ಪ ದಿವ್ಸದಿಂದ ನಾವು ಸ್ವಲ್ಪ ಬೇರೆ ಬೇರೆ ಕೆಲಸ ಇದ್ರೆ ಸ್ವಲ್ಪ ಆ ಕಡೆ ಕಾನ್ಸಲ್ಟ್ರೇಷನ್ ಮಾಡಿದ್ದಾರೆ ಕೆಲವೊಂದು ಮಾಹಿತಿ ಬಂದಿತ್ತು ಯಾರೋ ಬೈಕ್ ನಲ್ಲಿ ಹೋಗ್ಕೊಂಡು ಜನರಿಗೆ ರಾತ್ರಿ ಸಮಯದಲ್ಲಿ ಸ್ವಲ್ಪ ಅಡ್ಡಾಕಿ ಮಾಡ್ತಾ ಇದ್ರ ಅಂತ ಮಾಹಿತಿ ಬಂತು ನಾನು ನೂರ್ ನಾಲ್ಕು ಸಾರಿ ಹೋಗಿದ್ದೆ ಅಲ್ಲಿ ಡ್ರೆಸ್ ಮತ್ತಿ ಡ್ರೆಸ್ ಅಲ್ಲಿ ಬಟ್ ನಮಗೆ ಕಂಡಿಲ್ಲ ಈಗಾಗಲೇ ನಾನು ನಮ್ಮ ಮತ್ತಿ ಅಲ್ಲಿ ಪೊಲೀಸರು ಇನ್ ವಿಡೌಟ್ ಯೂನಿಫಾರ್ಮ್ ದಲ್ಲಿ ಈಗಾಗಲೇ ಒಂದು ಮೂರು ತಂಡಗಳನ್ನ ಮಾಡಿ ಬಿಟ್ಟಿದ್ದೀವಿ ಬಟ್ ಏನಾಗ್ತದೆ ನಮ್ಮ ಸಾಗರದಲ್ಲಿ ಸುತ್ತಮುತ್ತ ನೋಡಿದ್ರೆ ಸುಮಾರು ಇಪ್ಪತ್ತು ಮೂವತ್ತು ರೋಡ್ಗಳು ಇದೇ ರೀತಿಯಾಗಿ ಆಗಾಗ ಕಂಪ್ಲೇಂಟ್ಗಳು ಬರ್ತಾ ಇರ್ತದೆ ಸೊ ಸಾರ್ವಜನಿಕರು ನಮ್ಗೆ ಒಂದು ವಿನಂತಿ ಏನಂದ್ರೆ ನೀವೆಲ್ಲ ಲೋಕಲ್ ಇರ್ತೀರಾ ಅಲ್ಲಿ ಯಾರಾದ್ರೂ ನಿಂತ್ಕೊಂಡು ಕಾದು ಕೂತಿದ್ರೆ ತಾವು ಬೀಳ್ಸ್ಕೊಂಡು ಅಥವಾ ಅಟ್ಲೀಸ್ಟ್ ಅವ್ರ ವೆಹಿಕಲ್ ನಂಬರ್ನ ನೋಟ್ ಮಾಡ್ಕೊಂಡ್ರೆ ಒಳ್ಳೇದು ವೆಹಿಕಲ್ಗಳಿಗೆ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡ್ತಾ ಇದ್ರೆ ಡುಪ್ಲಿಕೇಶನ್ ಹಾಕ್ತಿದ್ರು ಗೊತ್ತಾಗ್ತದೆ ಸ್ಕ್ರೂ ಇರ್ತದೆ ಅಥವಾ ಏನು ಬೋಲ್ಟ್ ಇರ್ತದೆ ಬೋಲ್ಟ್ ಸಿಸ್ಟಮ್ ಇರುವಂತಹ ಬೈಕ್ ಗಳಿಗೆ ಬಂದ್ರೆ ಕಡ್ಡಾಯವಾಗಿ ದಯವಿಟ್ಟು ನಾವು ಮಾಹಿತಿಯನ್ನು ಅಂತ ನಾವು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀವಿ ಏನಾಗ್ತದೆ ಈಗ ಅವನು ಕಳ್ಳ ಬಂದವನು ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡಿಬಿಡ್ತಾನೆ ಚೇಂಜ್ ಮಾಡಲಿಕ್ಕೆ ಕೆಲವೊಂದು ಸ್ಕ್ರೂ ಡ್ರೈವರ್ನಿಂದ ಬಟನ್ ಬೀಸ್ತಾರೆ ಬಟ್ ಆ ರೀತಿ ಬೈಕ್ ಗಳಿಗೆ ಹಾಕೋಕೆ ಅವಕಾಶ ಇಲ್ಲ ಸಾಮಾನ್ಯವಾಗಿ ಇದು ಬೈಕ್ ಅವ್ರು ಮಾಡ್ತಾರಂತ ಇದೆ ಇಬ್ರು ವ್ಯಕ್ತಿಗಳು ಬರ್ತಾ ಇದ್ರಂತ ಸುದ್ದಿ ಇದೆ ಅದಕ್ಕಾಗಿ ಸಾರ್ವಜನಿಕರು ಅಂತ ಏನಂದ್ರೆ ನಮ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪೊಲೀಸರು ಒಪ್ಪಾ ಇರಲಿಕ್ಕೆ ಆಗೋದಿಲ್ಲ ಅಥವಾ ನಾವು ಕಳಿಸಿದ್ರು ಅವನಿಗೆ ಗೊತ್ತಾಗ್ತದೆ ಅಥವಾ ಆ ಕಾನ್ಸಂಟ್ರೇಷನ್ ಜೊತೆ ತಾವುಗಳು ಒಂದು ತಾಸಲ್ಲಿ ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾರ್ವಜನಿಕರು ಪಾಸ್ ಆಗಿರ್ತೀರಿ ನಿಂತವನು ಯಾರು ಅಂತ ತಾವು ನೋಡಿ ಅಥವಾ ಯಾರೋ ಒಬ್ರು ನಿಂತ್ಕೊಂಡಿದ್ರೆ ಅವ್ರು ಯಾರು ಏನಂತ ಕೇಳಬಹುದು ಫಸ್ಟ್ ತೋಟ ತಗೊಂಡ್ಬಿಡಿ ಮತ್ತೆ ನಮಗೆ ಮಾಹಿತಿಯನ್ನು ಕೊಟ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಕ್ರಮ ತಗೊಳ್ತೀವಿ ನಾವು ಎಲ್ಲ ಎಲ್ಲಾ ಸಾರ್ವಜನಿಕರು ಮುಖ್ಯವಾಗಿ ನಮ್ದು ಯೂತ್ ಕಮಿಟಿ ಅಂತ ಮಾಡಿದ್ವಿ ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಇದ್ದ ಆದೇಶದ ಮೇರೆಗೆ ಮತ್ತು ಸರ್ಕಾರದ ಮೇರೆಗೆ ಯೂತ್ ಕಮಿಟಿ ಅಂತ ಮಾಡಿದ್ವಿ ಆ ಯೂತ್ ಕಮಿಟಿಯಿಂದ ನಾವು ಈಗಾಗಲೇ ಮಾನಿಟರ್ ಮಾಡ್ತಾ ಇದ್ದೀವಿ ಒಂದಿಜ್ ಈಗ ಲೇಬರ್ ಪ್ರಾಬ್ಲಮ್ ಸಾಮಾನ್ಯವಾಗಿ ಲೇಬರ್ಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣದಿಂದ ಹೊರ ರಾಜ್ಯ ದೇಶದಿಂದ ಬರ್ತಾ ಇದಾರೆ ಅಂತ ಮಾಹಿತಿಗಳಿಗೆ ಈ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಮಂದಿ ನಾವು ನಿಯಂತ್ರಿಸಿದ್ದೀವಿ ಈ ಔಟ್ ಆಫ್ ಸ್ಟೇಟು ಅಸ್ಸಾಂ ಇರ್ಬಹುದು ಅಥವಾ ಉತ್ತರ ಉತ್ತರ ಭಾರತದಿಂದ ಬರುವಂತ ಲೇಬರ್ ಗಳನ್ನು ಬೆಳೆಸ್ಕೊಳ್ತಾ ಇದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ಕಾರ್ಡು ಅವ್ರ ಫೋಟೋ ಅಸ್ಸಾಂ ನಾವು ಪಾನ್ ಕಾರ್ಡು ಮತ್ತೆ ಅವ್ರಿಗೆ ವೋಟರ್ ಐ ಡಿ ಈ ಮಾಹಿತಿಗಳನ್ನು ನೀವು ಕಲೆಕ್ಟ್ ಮಾಡಲೇಬೇಕು ಕಲೆಕ್ಟ್ ಮಾಡಿದಾಗ ನೀವೇನಾದ್ರೂ ಕೆಲಸ ಕೊಟ್ಟಿದ್ರೆ ಅದು ಇನ್ ತಪ್ಪಾಗ್ತದೆ ಒಂದೇ ಅಲ್ಲ யாரோ ஆக்தி அபரிச்சிக்கு கொட்டதிரில்லை நானே பிரகணிகள் தாக்க ஏற்க நீதிக்கு துஷ்பிரண கொட்டி அத்தவா நம்ம காரணம் செல்டர் தகோ அந்த பிரகணுது எல்லாத்தையும் சார்வன்கிட்டு அந்த கொள் கானூனில் அவகாஷ இது கானூன் தான் யார்க்கே நீங்க மனை கொடுக்கிற அத்தவா செல்டர் கொடுக்கிறேன் அவன் யாரும் ஏன்தா தான் கேவல கலவரு விதியது நான் நோட் நம்ம கிராமீணாக இல்ல அந்த காடு பிரதேசத்தில் ಕೊಲೆ ಮಾಡಿ ಐದು ವಾರ ಕೊಲೆ ಮಾಡಿದವರು ಡ್ರಗ್ ಅಫೆಂಡರ್ಸ್ ಅಥವಾ ಗಾಂಧೇಬಿಡ್ ಏನ್ ಮಾಡ್ತಾರೆ ಇಲ್ಲಿ ಮೊದಲು ಸಣ್ಣ ಕೆಲಸ ಗಾಂಜಾ ಅಂತ ಇದು ಸಣ್ಣ ಪುಟ್ಟದು ಪುಲಿ ಕೆಲಸ ಅಂತ ಗಾಂಜಾ ಇದು ಮಾಡುದು ಆಮೇಲೆ ಅರಣ್ಯ ಪ್ರದೇಶದಲ್ಲಿ ನಾವು ಹಕ್ಕಿಗಳನ್ನ ಹಿಡಿತೀವಿ ಅಥವಾ ಹಕ್ಕಿಗಳನ್ನ ಕಿಡ್ತೀವಿ ಅಂತ ಹೇಳಿ ಹುಲಿ ಬೇಟೆ ಆಡುವಂತ ಗಾಂಧಿಗಳ ಬಂದು ಜನರ ಮುಂದೆ ಕಾಣಿಸ್ಕೊಳ್ಲಿಕ್ಕೆ ಅವರು ಹಕ್ಕಿಗಳನ್ನ ಹಿಡ್ಕೊಂಡು ಅಥವಾ ಕಾಡ್ನಲ್ಲಿ ಚಿಕ್ಕ ಉತ್ಪನ್ನ ಹಿಡ್ಕೊಳ್ತೀವಿ ಅಂತ ಹೇಳಿ ಓಪನ್ ಆಗಿ ತೋರಿಸ್ಕೊಳ್ತಾರೆ ಬಟ್ ಇಂಟರ್ನಲ್ ಏನಾಗ್ತದೆ ಚೆಕ್ ಫಾರೆಸ್ಟ್ ಅಲ್ಲಿ ಹೋಗಿ ಆ ಕಾಡು ಪ್ರಾಣಿಗಳನ್ನು ಹೊಡೆಯುವುದು ಅಥವಾ ದೊಡ್ಡ ದೊಡ್ಡ ಅಪರಾಧಗಳನ್ನು ಮಾಡುದು ಅದೇ ಜೊತೆ ಆದ್ರಿಂದ ಅಟ್ ಲೀಸ್ಟ್ ಫೋಟೋಗಳನ್ನು ಮತ್ತೆ ಡೌಟ್ ಬಂತಂದ್ರೆ ದಯವಿಟ್ಟು ನಮ್ಮ ಮಾಹಿತಿ ಕೊಟ್ಟು ನಾವು ಫಿಂಗರ್ ಪ್ರಿಂಟ್ ತಗೊಳ್ತೀವಿ ಒಮ್ಮೆ ಫಿಂಗರ್ ಪ್ರಿಂಟ್ ಸ್ಟೋರ್ ಆಯ್ತು ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ನಮಗೆ ರೀತಿ ಆಗ್ತದೆ ಒಂದು ನಮಗೆ ಸಿಗಂಧು ರೂಡ್ ಸಿಗು ಎಷ್ಟೇ ಕಳುವು ಆಗ್ತಾ ಇಲ್ಲ ಅಂದ್ರೂ ಸಹ ಸಣ್ಣ ಪ್ರಮಾಣದಲ್ಲಿ ಕಳುವು ಆಗ್ತದೆ ನೀವು ಏನು ಅಡಿಕೆಯನ್ನ ಒಣಗಿಸ್ಲಿಕ್ಕೆ ಇಟ್ಟಿರ್ತೀರಾ ಅಟ್ಲೀಸ್ಟ್ ಅಲ್ಲಿ ಒಂದು ಸಿ ಸಿ ಇಟ್ಕೊಳ್ಳೋದ್ರಿಂದ ಅವರಿಗೆ ಭಯ ಹೋಗ ಇಲ್ಲಾಂದ್ರೆ ಒಮ್ಮೆ ಮೇಲೆ ಅವನು ರಿಕವರಿ ಮಾಡೋದು ಬಹಳ ಕಷ್ಟ ಮತ್ತೆ ಎರಡು ಮೂರು ತಿಂಗಳು ಹೋಗ್ತದೆ ಬೆಳೆಗಳ ಸರ್ಕಾರದಲ್ಲಿ ಅವನ ಹಣ ಸಿಗೋದಿಲ್ಲ ಅಥವಾ ನಾವು ಸೀಸ್ ಮಾಡಿ ತೀವ್ರ ಹಾಕಿ ನಂತರದಲ್ಲಿ ಹಣ ಪಡಬೇಕಂದ್ರೆ ಅವರು ಸೊ ನಾನು ಅವ್ರ ಸುರಕ್ಷತೆ ದೃಷ್ಟಿಯಿಂದ ಆದಷ್ಟು ಎ ಪಿ ಎಂ ಸಿಗಳು ಅಥವಾ ಸಿ ಸಿ ಕ್ಯಾಮರಾ ಇದ್ದಲ್ಲಿ ಅವುಗಳನ್ನು ಇಡಬೇಕು ಒಣಸಿಯಲ್ಲಿ ಅವರೇ ಫೋನ್ ಮಾಡಿ ಒಣಗಿದ ನಂತರದಲ್ಲಿ ಸುರಕ್ಷಿತ ಸ್ಥಳವನ್ನು ಹುಡುಕುದು ಸೂಕ್ತ ಅಂತ ಹೇಳಿದೀವಿ ಮತ್ತೆ ಔಟ್ಸೈಡರ್ಸ್ ಯಾರೇ ಅಪರಿಚಿತರು ನಿಮ್ಮ ಗ್ರಾಮದಲ್ಲಿ ಅಡಕೆಗಳು ತಕ್ಕ ಖರೀದಿಗೆ ಬರಲಿ ಪಾತ್ರೆ ಅಥವಾ ಏನೇ ಮಾರಾಟ ಮಾಡಲಿಕ್ಕೆ ಬಂದ್ರು ಅವರು ಫೋಟೋವನ್ನ ನೀವು ತಕೊಳ್ಬಹುದು ಫೋಟೋವನ್ನ ತಕೊಂಡಿಟ್ಕೊಳ್ಳೋದ್ರಿಂದ ಮುಂದಿನ ದಿನದಲ್ಲಿ ನಮ್ಗೆ ಅವನು ಕಳ್ಳ ಹೌದು ಅಲ್ವೋ ಅನ್ನೋ ಅಂತ ನಾವು ಕಂಡುಹಿಡಲಿಕ್ಕೆ ಆಗ್ತದೆ ಈಗಾಗಲೇ ನಮ್ಗೆ ಇನ್ನೊಂದು ಸಿಸ್ಟಮ್ ಬಂದಿದೆ ನಮ್ಮ ಸಾಗರದಲ್ಲಿ ಒಂದು ಕ್ಯಾಮೆರಾ ಇದೆ ಶಿವಮೊಗ್ಗದ ಸ್ಮಾರ್ಟ್ ಸಿಟಿಯಲ್ಲಿ ಸಾಕಷ್ಟು ಕ್ಯಾಮೆರಾಗಳಲ್ಲಿ ಫೇಸ್ ರೆಕಗ್ನೇಷನ್ ಕ್ಯಾಮರಾಗಳ ಇರೋದ್ರಿಂದ ಮುಂದಿನ ದಿನಗಳ ಸೊ ಸಂದೇಶ ಕೊಡ್ತಾ ಇದ್ದೀವಿ ವ್ಯಾಪ್ತಿಯಲ್ಲಿ ಈ ಒಂದು ಮೂರ್ನಾಲ್ಕು ತಿಂಗಳಿಂದ ಕೆಲವೊಂದು ಅಪರಾಧಗಳು ನಡಬಹುದು ಮುಖ್ಯವಾಗಿ ಬೈಕ್ ಕಳೆ ಇರಬಹುದು ಅಥವಾ ಈ ಮರ್ಗಿ ಏಜೆನ್ಸಿ ಅಂತ ಹೇಳಿ ಒಂದು ಏಜೆನ್ಸಿಯ ಶಟರ್ಸ್ ಅನ್ನ ಎತ್ತಿ ಕಲ್ರು ಕೆಲವೊಂದು ವಸ್ತುಗಳನ್ನು ಕಳೆ ಮಾಡಿಕೊಂಡು ಡಿ ಆರ್ ಸಹ ಹೋಗಿತ್ತು ಈ ಪ್ರಕರಣವನ್ನ పత్త హచ్చి నమ్మ నగర ఠా ముఖ్యవా ఇన్స్పెక్టర్ మే పిఎస్ఐ ఎల్ ఎలా పిఎస్ఐ కండ అపరాధ సిబ్బంది ముతర్జీ వహి ప్రకణి ఈ ఆరోపించ పట్టెమాత్తులను వశపడారు మర్గి ఏజెన్సీకి సంబంధపర్ గు ఆరోపణ పట్టెహించి ఆరోపించరిందా అదే రీతి ಅನಂದಪುರ ಠಾಣೆಯಲ್ಲಿ ಶಟರ್ಸ್ ಅನ್ನಿವೆ ಟಿವಿಯನ್ನ ಕರ್ಕೊಂಡು ಹೋಗಿದ್ರು ಆ ಕುರಿತಾಗಿ ಎರಡು ಟಿವಿಗಳನ್ನು ಸಹ ಈಗಾಗಲೇ ವಶ ಹಾಗೂ ಅತಿ ಪ್ರಮುಖವಾಗಿ ನಮ್ಮಲ್ಲಿ ಬೈಕ್ಗಳು ಪದೇ ಪದೇ ಕಳವಾಗ್ತಾ ಇದ್ದು ಅದೇ ರೀತಿ ಸಾಕಷ್ಟು ರೈತರನ್ನ ಪತ್ತೆ ಮಾಡಿದ್ದಾರೆ ಇಲ್ಲಿಯೂ ಸಹ ಒಂದು ತಿರುವಾಂಡ ಬೈಕ್ ಅನ್ನ ಕಳೆ ಮಾಡ್ಕೊಂಡು ಹೋಗಿದ್ರು ಅದನ್ನು ಸಹ ಉದಯ್ ಕುಮಾರ್ ಅನ್ನೋ ಬೈಕ್ ಅನ್ನ ಅದನ್ನು ಸಹ ಪತ್ತೆ ಮಾಡಿ ಆರೋಪದ ಮೊಹಮ್ಮದ್ ರಖಂ ಮತ್ತೆ ವಿನೋದ್ ಇವರು ಬೈಕ್ ಅಫೆಂಡರ್ ಗಳಾಗಿ ಅರೆಸ್ಟ್ ಮಾಡಿದ್ದಾರೆ ಅದೇ ರೀತಿಯಾಗಿ ಬೈಕಿಗೆ ಸಂಬಂಧಪಟ್ಟಂತೆ ಜಾವೀದ್ ಖಾನ್ ರುಕ್ಮಾನ್ ಅಜ್ಗರ್ ಪಾಷಾ ಅಂತ ಹೇಳಿ ಇವರನ್ನು ಸಹ ದಸ್ತಗೇರಿ ಮಾಡಿ ವೇರುಗಳಿಂದ ಈಗಾಗಲೇ ಸ್ವತ್ತುಗಳನ್ನ ವಶಪಡಿಸಿಕೊಂಡಿದ್ದಾರೆ ನಮ್ಮ ತನಿಖಾ ತಂಡದು ಅದರಲ್ಲೂ ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದ್ದಾರೆ ಇನ್ನೂ ಆರೋಪಿತರು ಗೊತ್ತಿದೆ ಸ್ವಲ್ಪ ಹೆಚ್ಚಾಗಿ ಏನಾಗಿದೆ ಔಟ್ಸೈಡ್ ಸೈಡರ್ಸ್ ಬಂದು ಅಪರಾಧ ಮಾಡ್ತಾ ಇದ್ದಾರೆ ನಾಟ್ ಸಾಗರ ಇನ್ಸೈಡ್ ನಮಗೆ ಲೋಕಲ್ ಅಪರಾಧಿಗಳಾಗಿದ್ರೆ ನಮಗೆ ಒಂದ್ ತಾಸು ಎರಡ್ ತಾಸು ಅಥವಾ ಒಂದ್ ಎರಡು ಮೂರು ದಿವಸದಲ್ಲಿ ಹಿಡಿದು ಬಿಡಬಹುದು ಇವರುಗಳು ಬಂದು ಅಂತ ಇರ್ತಾರೆ ಕೆಲವೊಂದ್ ಕಡೆ ಉತ್ತರ ಕರ್ನಾಟಕ ಅಥವಾ ಏನೋ ದೂರದಿಂದ ಇಲ್ಲಿಂದ ನಮ್ಮ ಶಿವಮೊಗ್ಗದಿಂದ ಸುಮಾರು ನೂರು ಇನ್ನೂರು ಕಿಲೋಮೀಟರ್ ದೂರ ಕಂಟರ್ ಇದ್ದಾರೆ ಅವ್ರ ಕುರಿತ ವಿವಾಗ ತಿನ್ಸಿರ್ಬೋದು ಕೆಲವೊಂದು ಮಾಹಿತಿಗಳು ನನ್ನ ಲಭ್ಯ ಇದ್ರು ಸಹ ಅವ್ರು ಸಿಗ್ತಾ ಇಲ್ಲ ತಕೊಂಡು ಹೇಳ್ತೀವಿ ನೀವು ವಾರ ಅಥವಾ ಹತ್ತು ದಿವಸದಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣವನ್ನು ಪತ್ತೆ ಮಾಡಿ ಮತ್ತೆ ನಾವು ಹೊರಗಿನ ಕೊಡಬಹುದು ಅನ್ನೋ ಆತ್ಮವಿಶ್ವಾಸದಲ್ಲಿ ನಮ್ಮ ತನಿಖಾ ತಂಡ ಇದೆ